ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಹಾಗೆ ನಾಳೆ ಮಾರ್ಕೆಟ್ ಯಾಕೆ ಓಪನ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ನ ಬಗ್ಗೆ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಡ್ಯೂರಿಂಗ್ the market ಕೂಡ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ, ಆ ಅಪ್ಡೇಟ್ಗಳನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ರಿಲಯನ್ಸ್ ಇಂಡಸ್ಟ್ರೀಸ್. ಸ್ಟಾಕ್ಗೆ ಸಂಬಂಧಪಟ್ಟಂತೆ ಏನು ಸುದ್ದಿ ಇರಲಿಲ್ಲ, ಬಟ್ ಇವತ್ತು almost two percent positive performance ಅನ್ನು ಕೊಟ್ಟಿದೆ. ಇದರ ಜೊತೆ I C I C I bank ಇಲ್ಲೂ ಕೂಡ ನೋಡಬಹುದು, ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎರಡು ಸ್ಟಾಕ್ಗಳು ಕೂಡ ನಿಫ್ಟಿ ಫಿಫ್ಟಿಯಲ್ಲಿ ಹೆವಿ ವೇಟ್ ಅನ್ನು ಹೊಂದಿರುವಂತಹ ಸ್ಟಾಕ್ಗಳು H D F C bank ನ ಜೊತೆಗೆ. Even H D F C bank ಅಲ್ಲೂ ಕೂಡ around two percent positive performance ಕಂಡು ಬಂತು. ಇಲ್ಲಂತೂ ಆಲ್ಮೋಸ್ಟ್ ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಈ ರೀತಿ ಪರ್ಫಾರ್ಮೆನ್ಸ್ ನ ಕಾರಣಕ್ಕೆ ಇವತ್ತು ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಕ್ಕಿದ್ದು. ನಂತರ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಇವತ್ತು ಮೂರುವರೆ ಪರ್ಸೆಂಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು, ಎರಡು ಗಂಟೆ ನಂತರ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಕಾರಣ, ಎರಡು ಗಂಟೆ ಸುಮಾರಿಗೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ನೋಡಬಹುದು, Doctor Reddy's Laboratories shares fall two percent on potential antitrust lawsuit in U S. U S ಅಲ್ಲಿ ಈ ಕಂಪನಿ ಮೇಲೆ ಲಾಸೂಟ್ ಫೈಲ್ ಆಗ್ಬೋದು, ಅಂದ್ರೆ ಒಂದು ಕೇಸ್ ಅನ್ನೋ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಕಂಡು ಬಂದಿದೆ. ಇದೇನು ಪೊಟೆನ್ಷಿಯಲ್ ಲಾಸೂಟ್ ಅಂತ ಹೇಳ್ತಿದ್ದಾರೆ, ಇನ್ನು ಕನ್ಫರ್ಮ್ ನ್ಯೂಸ್ ಅಲ್ಲ. ಸೊ ನೋಡೋಣ ಯಾವ ರೀತಿ ಮುಂದುವರೆದು ಡೇಟಾಗಳು ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಹಾಗೆ ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ನೋಡಬಹುದು. S C order on standard rate unlikely to hit hospitals too hard, brokerages believe. ಅಂದ್ರೆ ನಿನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಸುಪ್ರೀಂ ಕೋರ್ಟ್ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ರೇಟ್ಸ್ ಬಗ್ಗೆ ಯಾಕೆ ಒಂದು ಡಿಸಿಷನ್ಗೆ ಬರಬಾರ್ದು, ಒಂದು ಫಿಕ್ಸ್ಡ್ ರೇಟ್ಸ್ ಹಾಕಬಾರ್ದು ಅನ್ನೋ ಅಂತ ಒಪಿನಿಯನ್ ಅನ್ನು ವ್ಯಕ್ತಪಡಿಸಿದೆ, ಪ್ರಶ್ನೆಯನ್ನ ಕೇಳಿದೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಬ್ರೋಕರೇಜಸ್ ಆ ರೀತಿ ರೇಟ್ಸ್ ಅನ್ನ ಫಿಕ್ಸ್ ಮಾಡಿದ್ರು ಕೂಡ ಹಾಸ್ಪಿಟಲ್ ಸ್ಟಾಕ್ಗಳಿಗೆ ಅಷ್ಟೊಂದು ದೊಡ್ಡ ಮಟ್ಟದ ಹೊಡೆತ ಬೀಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಬೀಳ್ತೋ ಬೀಳಲೋ ಗೊತ್ತಿಲ್ಲ, but as of now brokerages ಹೇಳ್ತಾ ಇರೋಂಥ ಮಾತು standard rate unlikely to hit hospitals too hard. So actually ಇದು ಹಾಸ್ಪಿಟಲ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಒಳ್ಳೆ ಸುದ್ದಿನೇ. ಬಟ್ ಕೆಲವು ಕಡೆ ಏನಾಗುತ್ತೆ, ಅನ್ಲಿಮಿಟೆಡ್ ಅಮೌಂಟ್ ಅನ್ನ ತಗೊಳ್ತಾರೆ. ಸೊ ಅಂತ ಕಡೆ ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೋದು. ಹಾಗೆ ಹಾಸ್ಪಿಟಲ್ ಸ್ಟಾಕ್ಗಳಲ್ಲಿ ನೀವು ಇಲ್ಲಿ ನೋಡಬಹುದು, ಕೆಲವೊಂದು ಮೇಜರ್ ಹಾಸ್ಪಿಟಲ್ ಸ್ಟಾಕ್ಸ್ ಇಲ್ಲಿದೆ. ನಾಲ್ಕರಿಂದ ಹದಿನಾಲ್ಕು ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ ನಿನ್ನೆ ಹಾಗೂ ಇವತ್ತಿನ ಎರಡು ಸೆಷನ್ ಅಲ್ಲಿ. Apollo Hospitals, Max Health Care, Fortis Health Care, Global Health ಹಾಗೆ ಕಿಮ್ಸ್ ಅಲ್ಲಿ. ಹಾಗಂತ ಇವುಗಳ ಕಥೆಯನ್ನು ಮುಗಿಯೋದಿಲ್ಲ, ಇವೆಲ್ಲನೂ ಕೂಡ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ನ್ಯೂಸ್ಗಳು. ಸೊ ನೋಡೋಣ ಎಷ್ಟು ಮಟ್ಟಿಗೆ ಇದು ಸಕ್ಸೀಡ್ ಆಗುತ್ತೆ ಅಥವಾ ಈ ನ್ಯೂಸ್ ನಿಜ ಆಗುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಇನ್ಫೋ ಎಡ್ಜ್. ಇನ್ಫೋ ಎಡ್ಜ್ ಅಲ್ಲಿ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ zero point three nine percent positive performance ಕಂಡು ಬಂದಿದೆ. ಸೊ ಆಕ್ಚುಲಿ ಯಾವ ರೀತಿ ಡೌನ್ ಆಗಿತ್ತು ನೋಡಬಹುದು. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ಅದು ಗೂಗಲ್ ಇಂದ. ಸೊ ನೋಡಬಹುದು, Google warns removing them from Play Store matrimony ಹಾಗೂ ಇನ್ಫೋ ಎಡ್ಜ್. ಅದರ ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಇಂದ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Info Edge stock recovers partially as founder Sanjeev Bikhchandani clarifies no pending invoices. ಅಂದ್ರೆ ಇವರು ವಾರ್ನ್ ಮಾಡಿರೋದು ಇದು ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಂತಹ ಸುದ್ದಿ. ಹಾಗೆ ಈ ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬಂತು. ಅದರ ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಯಾವುದೇ ಇನ್ವಾಯ್ಸಸ್ ಡ್ಯೂ ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ಮೇಲೆ ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Next P F C. P F C ನಲ್ಲಿ ನೋಡಬಹುದು, ಇವತ್ತು ತ್ರೀ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಇನ್ನೊಂದು ಎಂ ಸಿ ಎಕ್ಸ್. ಈ ಎರಡು ಸ್ಟಾಕ್ಗಳು ಇವತ್ತು ಯಾಕೆ ಸುದ್ದಿಯಲ್ಲಿದ್ವು ಅಂತಂದ್ರೆ, ಒಂದು ನ್ಯೂಸ್ ಬಂದಿದೆ, ಈ ಎರಡು ಸ್ಟಾಕ್ಗಳಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮ್ಯೂಚುವಲ್ ಫಂಡ್ಸ್ ಮಾಡಿದ್ದಾರೆ ಅಂತ. ಸೊ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತಹ ಕಂಪನಿಗಳಲ್ಲಿ, ಅಂದ್ರೆ ಎಸ್ಪೆಷಲಿ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಅಲ್ಲಿ, ಸೊ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಅಲ್ಲಿ ಎಂ ಸಿ ಎಕ್ಸ್ ಹಾಗೂ ಪಿ ಎಫ್ ಸಿ ನಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಹಾಗಾಗಿ ಈ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿದ್ದು, ಬಟ್ ಸ್ಟಿಲ್ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕಂಟಿನ್ಯೂ ಆಗಿದೆ ಇವತ್ತು ಕೂಡ. ಅಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿತ್ತು, ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟು. ಹಾಗಂತ ಬಂದಿರೋದು ನೆಗೆಟಿವ್ ನ್ಯೂಸ್ ಏನಲ್ಲ, ಆಕ್ಚುಲಿ ಪಾಸಿಟಿವ್ ನ್ಯೂಸ್ ಏನ. ಬಟ್ ಅದೇನು ಸ್ಟಾಕ್ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಅಲ್ಲ. ಬಟ್ ಆಸ್ ಯೂಶುವಲ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಎರಡು ಸ್ಟಾಕ್ಗಳಲ್ಲೂ ಕೂಡ. Next N C C. N C C ನಲ್ಲಿ ನೋಡಬಹುದು, more than two percent positive performance ಕಂಡು ಬಂದಿದೆ. ಕಂಪನಿಗೆ ಸಾವಿರದ ಐನೂರು ಕೋಟಿ ಆರ್ಡರ್ ಕೂಡ ಸಿಕ್ಕಿದೆ, ನೋಡಬಹುದು, ಇಲ್ಲೇ ಇದೆ ನ್ಯೂಸ್. ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ SERVOTECH ಪವರ್ ಇವತ್ತು zero point seven six percent positive performance ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಗೆ ನೂರ ಹನ್ನೊಂದು ಕೋಟಿ ಆರ್ಡರ್ ಸಿಕ್ಕಿದೆ I O C L ಇಂದ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್, ಸಾವಿರದ ನಾನೂರು D C E V charges ಅನ್ನ ಅಳವಡಿಸೋದ್ರ ಬಗ್ಗೆ. ಆ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿತ್ತು. ಇವತ್ತು ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಚ್ ಜಿ ಇನ್ಫ್ರಾಗೆ ಏಳ್ನೂರ ಒಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಖಂಡಿತ ಇದು as a long term investor ಈ ಕಂಪನಿಗೆ ಒಳ್ಳೆ ಸುದ್ದಿ, ಹಾಗೆ ಇನ್ವೆಸ್ಟರ್ಸ್ಗೂ ಕೂಡ ಒಳ್ಳೆ ಸುದ್ದಿನೇ. ಐದು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ around twenty five percent positive ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, ಟೂ ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು H G infra engineering. Next Tanla platforms ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ವೊಡಾಫೋನ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಮೆಸೇಜಿಂಗ್ ಗೆ ಸಂಬಂಧಪಟ್ಟಂತೆ. ಸೊ ಆಕ್ಚುಲಿ ವೊಡಾಫೋನ್ ಟ್ಯಾನ್ಲಾ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸೊ ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ರಿಯಾಕ್ಷನ್ ಇವತ್ತು ಕಂಡು ಬಂದಿಲ್ಲ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ನೋಡಬಹುದು, ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಎಚ್ ಎ ಎಲ್. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಕಂಪನಿಗೆ ಬಿಗ್ ಆರ್ಡರ್ ಸಿಕ್ಕಿದೆ. ಐದ್ ಸಾವಿರದ ಇನ್ನೂರ ನಲವತ್ತೊಂಬತ್ತು ಕೋಟಿ ಆರ್ಡರ್, ಮಿಗ್ ಏರ್ ಕ್ರಾಫ್ಟ್ಸ್ ಹಾಗೂ ಏರೋ ಎಂಜಿನ್ಸ್ ಗೆ ಸಂಬಂಧಪಟ್ಟಂತ ಆರ್ಡರ್. ಸೊ ಒಳ್ಳೆ ಆರ್ಡರ್. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಲಾರ್ಸನ್ ಅಂಡ್ ಟೋಬ್ರೋ ನೋಡಬಹುದು, ಇವತ್ತು ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಈ ಸ್ಟಾಕ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದ ರ್ಯಾಲಿ ತುಂಬಾ ಕಡಿಮೆ ನೋಡ್ಲಿಕ್ಕೆ ಸಿಗೋದು. ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ರ್ಯಾಲಿ ಕಂಡು ಬಂದ್ರೆ ಅದೇ ಹೆಚ್ಚು. ಆದರೆ ಇವತ್ತು ಈ ಸ್ಟಾಕ್ ಅಲ್ಲಿ ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ಗಳು. ಎಸ್ಪೆಷಲಿ ಕಂಪನಿಗೆ ಎರಡು ಆರ್ಡರ್ಗಳು ಸಿಕ್ಕಿದಾವೆ. ಏಳು ಸಾವಿರದ ಆರ್ನೂರು ಕೋಟಿ ಆರ್ಡರ್ ಒಂದು, ಐದ್ ಸಾವಿರದ ಏಳ್ನೂರು ಕೋಟಿ ಆರ್ಡರ್ ಒಂದು. ಎರಡು ಆರ್ಡರ್, ಅದರಲ್ಲೂ ಬಿಗ್ ಆರ್ಡರ್ ಅಂತಾನೆ ಹೇಳ್ಬೋದು. ಆ ರೀತಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಜೊತೆಗೆ ನೋಡಬಹುದು, ನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರದ ಎಂಟುನೂರು ಕೋಟಿ ಇದೆ ಆರ್ಡರ್ ಬುಕ್ ಈ ಕಂಪನಿದು. ಸೊ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿ, ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತು, ಆಲ್ಮೋಸ್ಟ್ ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್. ಅಷ್ಟೇ ಸೈಜ್ ನ ಆರ್ಡರ್ ಬುಕ್ ಅನ್ನ ಈ ಕಂಪನಿ ಹೊಂದಿದೆ. ಸೊ ಭರ್ಜರಿ ಆರ್ಡರ್ ಬುಕ್ ಈ ಕಂಪನಿಗೆ. ನಾನು ಈ ಹಿಂದೆ ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ, ಪ್ರತಿದಿನ ಕೂಡ ಒಂದಲ್ಲ ಒಂದು ಆರ್ಡರ್ ಎಲ್ ಎನ್ ಟಿಗೆ ಸಿಗ್ತಾನೆ ಇರುತ್ತೆ. ಸೊ ಅಷ್ಟು ದೊಡ್ಡ ಕಂಪನಿ ಇದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಒಂದು large cap company, blue chip company. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಸೆವೆಂಟಿ ಪರ್ಸೆಂಟ್ ರಿಟರ್ನ್ಸ್ಗೆ ಬಂದಿದೆ ಸ್ಟಾಕ್. ಹಂಡ್ರೆಡ್ ಪರ್ಸೆಂಟ್ ಸಿಕ್ಕರೆ ಹೆಚ್ಚು ಇಂಥ ಸ್ಟಾಕ್ಗಳಲ್ಲಿ, ಆದರೆ ಒನ್ ಸೆವೆಂಟಿ ಪರ್ಸೆಂಟ್ ಆಗಿದೆ ಈಗ. ಒನ್ ಇಯರಲ್ಲೂ ಕೂಡ ಸೆವೆಂಟಿ ಒನ್ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಲ್ ಎನ್ ಟಿ ಕೊಟ್ಟಿದೆ, ಒಳ್ಳೆ ಲಾಭವನ್ನು ಕೂಡ ಸಾಕಷ್ಟು ಜನರಿಗೆ ಕೊಟ್ಟಿದೆ. ಒಂದು blue chip company, low risk ಇರುವಂತಹ ಕಂಪನಿ. ಯಾಕಂದ್ರೆ ಇದು ಒಂದು ಬರೀ ಲಾರ್ಸನ್ ಅಂಡ್ ಟೋಬ್ರೋ ಅಂತಂದ್ರೆ ಒಂದು ಇಂಡಸ್ಟ್ರಿ, ಸಾಕಷ್ಟು ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಕನ್ಸ್ಟ್ರಕ್ಷನ್ ಇಂದ ಡಿಫೆನ್ಸ್ ವರ್ಗೂ ಇದೆ, ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಇದೆ, ಏರೋಸ್ಪೇಸ್ ಇದೆ, ರಿನ್ಯೂವಬಲ್ ಎನರ್ಜಿ ಇದೆ, ಸಾಕಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ ಈ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಬ್ಲೂ ಚಿಪ್ ಕಂಪನಿ, ನಿಮಗೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಸಿಕ್ಕಂತ ರಿಟರ್ನ್ ಸಿಗೋದಿಲ್ಲ, ಬಟ್ ಸೇಫ್ ರಿಟರ್ನ್ ಸಿಗುತ್ತೆ ಅಂತಹ ಕಂಪನಿ. ನೆಕ್ಸ್ಟ್ ಡೇಟಾ ಪ್ಯಾಟರ್ನ್ಸ್ ನೋಡಬಹುದು. ಇವತ್ತು ಎಂಟೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ಗಳು, ಬಿಗ್ ಪಾಸಿಟಿವ್ ನ್ಯೂಸ್ಗಳು ಬಂದಿದ್ದಾವೆ. ಬ್ರಹ್ಮೋಸ್ ಮಿಸೈಲ್ಸ್ಗೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಬಿಗ್ ಕಾಂಟ್ರಾಕ್ಟ್ಸ್ ಇವು ಅಂತ ಹೇಳ್ತಿದ್ರೆ ಸುಮಾರು ಇಪ್ಪತ್ತು ಸಾವಿರ ಕೋಟಿವರೆಗೂ ಇರ್ಬೋದು ಅಂತ, ಬಟ್ ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ನಂಬರ್ ಕರೆಕ್ಟ್ ಅಂತ. ಜೊತೆಗೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ ಇರುತ್ತೆ. ಬಟ್ ಸ್ಟಾಕ್ ಅಲ್ಲಂತೂ ಇವತ್ತು ಭರ್ಜರಿ ಪರ್ಫಾರ್ಮ್ ಕಂಡು ಬಂದಿದೆ ಈ ನ್ಯೂಸ್ ಬಂದ ಮೇಲೆ. ಸೊ ಇಂಟ್ರೆಸ್ಟ್ ಇರೋರು ಡೇಟಾ ಪ್ಯಾಟರ್ನ್ಸ್ ಅನ್ನ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ ಅಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಟೂ ಇಯರ್ಸ್ ಆಗಿದೆ, two years and two months. So interest ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ company. Next Asian Paints. Asian Paints ಅಲ್ಲಿ ಇವತ್ತು zero point four three percent positive performance ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ಗೆ ನಾವು ಬರೋದಾದ್ರೆ, ಕಂಪನಿ ಮಧ್ಯಪ್ರದೇಶದಲ್ಲಿ ನೂರ ಅರವತ್ತಾರು ಎಕರೆ ಲ್ಯಾಂಡ್ ಪಡ್ಕೊಂಡಿದೆ ಪೇಂಟ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಅಲ್ಲಿ ಶುರು ಮಾಡಲಿಕ್ಕೆ. ಅಲ್ಲಿ ಎರಡ್ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದೆ. ಸೊ ಆ ನ್ಯೂಸ್ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಬಂದಿದೆ. ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ರಿಯಾಕ್ಷನ್ ಕಂಡು ಬಂದಿಲ್ಲ, ಬಟ್ ಇದು ಸ್ವಲ್ಪ ಲೇಟ್ ಆಗಿ ಬಂದಿದೆ. ಮೇ ಬಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗಬಹುದು, ಯಾಕಂದ್ರೆ ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್. ನಾಳೆ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಳ್ಬಹುದು. Next stock Torrent Power. Torrent Power ಅಲ್ಲಿ ಇವತ್ತು ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ರೈಲ್ವೆ ಎನರ್ಜಿ ಮ್ಯಾನೇಜ್ಮೆಂಟ್ ಇಂದ ಕಂಪನಿಗೆ ಎರಡು ಸಾವಿರದ ಏಳ್ನೂರು ಕೋಟಿ ಮೊತ್ತದ ಪ್ರಾಜೆಕ್ಟ್ ಸಿಕ್ಕಿದೆ. ಸೊ ಭರ್ಜರಿ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು ಈ ಕಂಪನಿಗೆ ಸಿಕ್ಕಿರುವಂತದ್ದು. ಹಾಗೆ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾಳೆ ಕೂಡ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಳ್ಬಹುದು, ಯಾಕಂದ್ರೆ ಹ್ಯೂಜ್ ಅಥವಾ ಬಿಗ್ ಪ್ರಾಜೆಕ್ಟ್ ಇದು. ನೆಕ್ಸ್ಟ್ ಕೆಲವೊಂದು ಆಟೋ ಕಂಪನಿಗಳ ಫೆಬ್ರವರಿ ಸೇಲ್ಸ್ ಇಲ್ಲಿದೆ. ಸೊ ಇದನ್ನ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಕೊಂಡು ನೋಡ್ಕೊಳ್ಬಹುದು. ಹಾಗೆ ನೀವು ಯಾವ್ದಾದ್ರು ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂತವುಗಳ ಡೀಟೇಲ್ ನಂಬರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಯಾಕಂದ್ರೆ ಇವತ್ತು ಒಂದನೇ ತಾರೀಕು ಫೆಬ್ರವರಿಯಲ್ಲಿ ಸೇಲ್ಸ್ ಮಾಡಿರುವಂತಹ ಡೇಟಾ ಬಂದಿದೆ. ಕೆಲವು ಪಾಸಿಟಿವ್ಸ್ ಇದೆ, ಕೆಲವು ನೆಗೆಟಿವ್ಸ್ ಇದೆ, ಎಲ್ಲಾನು ಕೂಡ ನೋಡ್ಕೊಳ್ಬಹುದು. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.